ಮಹಾಲಕ್ಷ್ಮಿ ಮನೆಗೆ ಬರುವ ಮುನ್ನ ಮಹಾಲಕ್ಷ್ಮಿ ಬರುವ ಮನೆಗೆ ಮುನ್ನ ನಮ್ಮ ಮನೆಗೆ ಮಹಾಲಕ್ಷ್ಮಿ ಮತ್ತು ನಿಮ್ಮ ಮನೆಗೆ ಮಹಾಲಕ್ಷ್ಮಿ ಬರುವ ಮುನ್ನ ತೋರಿಸುವ ಸೂಚನೆಗಳು ಈ ಇಂತಿವೆ. ನಾನು ಮಹಾಲಕ್ಷ್ಮಿ ಕಾಯಿ ಚರಗಿ ಪೂಜೆ ಮಾಡುವ ವಿಧಾನದಲ್ಲಿ ಮಹಾಲಕ್ಷ್ಮಿಯು ಆಹ್ವಾನ ಮಾಡಿಕೊಂಡು ಕಾಯಿ ಚರಗಿ ಪೂಜೆಯನ್ನು ಮಾಡಬೇಕು. ಯಾವತ್ತೂ ತಾಮ್ರದ ಚರಿಗೆ ಇಲ್ಲದೆ ಪೂಜೆಯನ್ನು ಮಾಡಬಾರದು. ಅಕ್ಕಿಯಲ್ಲಿ ಮಹಾಲಕ್ಷ್ಮಿಯು ವಾಸ ಇರುತ್ತಾಳೆ. ಅಕ್ಷತೆ ಅಂತ ಯಾಕೆ ಕರೀತಾರೆ? ಮಹಾಲಕ್ಷ್ಮಿಯ ಸ್ವರೂಪವಂತ ಕರೀತಾರೆ ಅಕ್ಷತೆಯನ್ನು. ಅಕ್ಷತೆ, ಕುಂಕುಮ, ಅರಿಶಿನ ಕುಂಕುಮವನ್ನು ಹಾಕಿ ಕಳಸವನ್ನು ಇಡಬೇಕು. ತಾಮ್ರದ ಚರಿಗೆ ಇಲ್ಲದೆ ಕಳಸವನ್ನು ಇಟ್ಟರೆ ಅದು ಲಕ್ಷ್ಮಿ ಆಹ್ವಾನ ಆಗುವುದಿಲ್ಲ. ಅದಕ್ಕೆ ಗಂಗಾಜಲವನ್ನು ಹಾಕಿ, ಇದಕ್ಕೆ ಗಂಗಾಜಲವನ್ನು ಹಾಕಿ ಅರಿಶಿನ ಕುಂಕುಮ, ಹೂವು ಇದ್ದರೆ ಹೂವು ಹಾಕಿ. ಕಬ್ಬಿಣದ ಚಂಬಿನಲ್ಲಿ ಮ ಕಳಶವನ್ನು ಇಟ್ಟರೆ ಶನಿ ಎಂದು ಕರೆಯುವ ಕಬ್ಬಿಣಕ್ಕೆ ಶನಿ ಎಂದು ಕರೆಯುತ್ತಾರೆ. ಇದು ಲಾವಂಚದ ಬೇರು. ಇದೇ ಮಹಾಲಕ್ಷ್ಮಿಯ ಬೇರೂರಿ ಮನೆಯಲ್ಲಿ ಇರುತ್ತಾಳೆ. ಬೇರನ್ನು ಹಾಕಬೇಕು. ಶುಕ್ರವಾರಕ್ಕೊಮ್ಮೆ ಬೇರು ತೆಗೆದು ತೆಗೆದು ಹಾಕಬೇಕು. ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಬೇರೂರಿ ಇರಬೇಕಂದ್ರೆ ಶುಕ್ರವಾರ, ಪ್ರತಿ ಶುಕ್ರವಾರ ಬೇರುಗಳನ್ನು ತೆಗೆದು ತೆಗೆದು ಹಾಕಬೇಕು. ಅಕ್ಷತೆಯು ಎರಡು ಕಾಳು ಅಕ್ಷತೆ, ಅರಿಶಿನ, ಕುಂಕುಮ ಹಾಕಬೇಕು. ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಬೇರೂರಿ ಇರುತ್ತಾಳೆ. ಮತ್ತು ವಿಘ್ನ ವಿನಾಶಕ ಎನ್ನುವ ಎಕ್ಕದ ಎಲೆಗಳನ್ನು, ವೀಳ್ಯದೆಲೆಗಿಂತ ಎಕ್ಕದ ಎಲೆಯನ್ನು ನಮ್ಮ ಮನೆಗೆ ಬರುವುದು ವಿಘ್ನ ವಿನಾಶಕ. ಯಾವ ವಿಘ್ನಗಳು ಬರದಂತೆ ಕಾಯುವ ವಿಘ್ನ ವಿನಾಶಕ ಎಕ್ಕದ ಎಲೆಗಳು. ಮತ್ತು ಗೋಮತಿ ಚಕ್ರ, ಕವಡೆ, ಹವಳ ಇವುಗಳನ್ನೆಲ್ಲ ಮೂರು ಇಲ್ಲ ಆರು ಪ್ರಮಾಣದಲ್ಲಿ ಕಾಯಿ ಚರಿಗೆಯಲ್ಲಿ ಹಾಕಬೇಕು. ನಾನು ಮೊದಲೇ ಹಾಕಿದ್ದೀನಿ, ನಿಮಗೆ ತೋರಿಸ್ಬೇಕು ಅಂತ ಇವಾಗ ತೋರಿಸ್ತಾ ಇದ್ದೀನಿ ಅಷ್ಟೆ. ಕಳಸಕ್ಕೆ ಎರಡು ಎಲೆ ಇಲ್ಲ ಐದು ಎಲೆಯನ್ನು ಕಳಸಕ್ಕೆ ಇಡಬೇಕು. ನಿಮಗೆ ತುಂಬ ವಿಘ್ನಗಳು ನಡೀತಾ ಇದ್ದರೆ ಎಕ್ಕದ ಎಲೆಯನ್ನು ಮರೆಯದೆ ಎರಡು ಎಕ್ಕದ ಎಲೆಗಳನ್ನು ಇಡಬೇಕು.
ಕಾಯಿ ತರುವ ಮುನ್ನ ತುಂಬ ಹಗುರವಿರಬೇಕು, ಸ್ವಲ್ಪ ನೀರು ಇರಬೇಕು. ವಜ್ಜ ಇದ್ದರೆ ಕಾಯಿ ಬ ಕಾಯಿ ಸ್ವಲ್ಪ ಹಗುರವಾಗಿರಬೇಕು. ಒಂದೇ ತಿಂಗಳಲ್ಲಿ ನಿಮ್ಮ ಮನೆಯಲ್ಲಿ ಮೊಳಕೆ ಬರಬೇಕೆಂದರೆ ಕಾಯಿಗೆ ಸೈಡಿಗೆ ನೀರು ಹಾಕ್ತಾ ಇರಬೇಕು. ಅಂದರೆ ಒಂದೇ ತಿಂಗಳಲ್ಲಿ ನಿಮ್ಮ ಮನೆಯಲ್ಲಿ ಮೊಳಕೆ ಬರುತ್ತದೆ. ಇದಕ್ಕೆ ಪೂಜೆ ಮಾಡ್ಕೊಳ್ಳೋಣ. ಉತ್ತರ ದಿಕ್ಕಿಗೆ ಯಾವತ್ತು ಕಳಶವನ್ನು ಪ್ರತಿಷ್ಠಾಪನೆ ಇರಬೇಕು. ಏನು ಉತ್ತರ ದಿಕ್ಕಿಗೆ ಇಡಬೇಕಾ ದಿನ ಅಂತ ಅಂದ್ಕೊಂಡ್ರೆ ಹೌದು, ದಿನ ಉತ್ತರ ದಿಕ್ಕಿಗೆ ಮುಖ ಮಾಡಿ ಜಗಲಿ ಮೇಲೆ ಇಟ್ಟರೂ ಉತ್ತರ ದಿಕ್ಕಿಗೆ ಇರಲ್ಲ, ಅದು ಉತ್ತರ ದಿಕ್ಕಿಗೆ ಮುಖ ಮಾಡಿ ತಿರುಗಿಸಿ ಇಡಬೇಕು. ಮತ್ತು ಮಧ್ಯ ಬೆರಳಿನಿಂದ ಹಚ್ಚಬಾರ್ದು ಕುಂಕುಮ, ಗುರು ಪರ್ವತದಿಂದ ಗುರು ಬೆರಳಿನಿಂದ ಹಚ್ಚಬೇಕು. ಮಧ್ಯ ಬೆರಳು ಶನಿ ಪರ್ವತ ಬೆರಳು ಅಂತ ಹೇಳ್ತಾರೆ. ಇಷ್ಟು ನಾನು ಗೆಜ್ಜೆ ವಸ್ತ್ರವನ್ನು ಗೆಜ್ಜೆ ವಸ್ತ್ರ, ಅರಿಶಿನ ಕೊಂಬು, ತಾಳಿಯನ್ನು ತಪ್ಪದೇ ಹಾಕ್ ಹಾಕಬೇಕು. ಏನೂ ಇಲ್ಲ ಎಂದರೆ ಗೆಜ್ಜೆ ವಸ್ತ್ರ ಅರಿಶಿನ ಕೊಂಬಿನಲ್ಲಿ ಮಾಂಗಲ್ಯ ಸ್ವರೂಪವಾಗಿರುತ್ತದೆ. ಅರಿಶಿನ ಕೊಂಬು ಮಾಂಗಲ್ಯ ಸ್ವರೂಪವಾಗಿ ಇರುತ್ತದೆ. ಅರಿಶಿನ ಕೊಂಬು ತಪ್ಪದೇ ವರಮಹಾಲಕ್ಷ್ಮಿಗೆ ಹಾಕಿರುವ ಅರಿಶಿನ ಕೊಂಬು ಖಾಯಂ ವಾಪಸ್ ವರಮಹಾಲಕ್ಷ್ಮಿ ಹಬ್ಬ ಬರುವವರೆಗೂ ಅರಿಶಿನ ಕೊಂಬನ್ನು ತೆಗೆಯಬಾರದು. ನಂತರ ಅರಿಶಿನ ಕೊಂಬು ತೆಗೆಯಬೇಕಾದರೆ ಎಕ್ಕದ ಗಿಡಕ್ಕೋ ಇಲ್ಲ ತೆಂಗಿನ ಗಿಡಕ್ಕೋ ಕಟ್ಟಿ ಬರಬೇಕು. ಮನೆ ಮುಂದೆ ಕಟ್ಟಿ ಬರಬೇಕು. ಲಾವಂಚರ ಬೇರು ನೀವು ಪ್ರತಿ ವಾರ ಹಾಕುತ್ತಾ ಬಂದರೆ ನಿಮ್ಮ ಮನೆಯಲ್ಲಿ ಬೇರೂರಿ ಇರುತ್ತಾಳೆ ಮಹಾಲಕ್ಷ್ಮಿ. ನಿಮಗೆ ಬರುವ ಸೂಚನೆ ಅಂದರೆ ಕಾಯಿ ಮೊಳಕೆ ಬಂತು ಅಂದರೆ ನೋಡಿ, ನನ್ನ ಹೋದ ವರ್ಷದ ವರಮಹಾಲಕ್ಷ್ಮಿ ಕಾಯಿ ಮೊಳಕೆ ಹೇಗೆ ಬಂದಿದೆ ಅಂದರೆ ತುಂಬ ಬೇರು ಬಿಟ್ಟಿದೆ. ಮಹಾಲಕ್ಷ್ಮಿ ಸೂಚನೆ ಕೊಡ್ತಾಳೆ, ಮನೆಯಲ್ಲಿ ಬೇರು ಕಾಯಿ ಚಿಗುತ್ರೆ ಮನೆಯಲ್ಲಿ ತುಂಬ ಶುಭವಂತೆ. ಇದಕ್ಕೆ ಮುಟ್ಟಿಸಬೇಕು. ಅವತ್ತು ವರಮಹಾಲಕ್ಷ್ಮಿ ಹಬ್ಬದ ದಿನ ನಿಮ್ಗೆ ತೋರ್ಸೋಕ್ಕಾಗಲಿಲ್ಲ ನನಗೆ, ಇವತ್ತು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಅದನ್ನು ಆ ಶಕನ ಆ ಕಾಯಿಗೆ ಮುಟ್ಟಿಸಿ ಅದರ ಶಕ್ತಿಯನ್ನು ಅದಕ್ಕೆ ಆಹ್ವಾನ ಮಾಡಬೇಕು. ಮೊಳಗೆ ನೋಡಿ ಬೇರು ಎಷ್ಟು ಬಂದೈತೆ ಅಂದ್ರೆ ಅಷ್ಟು ಬಂದೈತಿ. ನಮ್ಮ ಮನ್ಯಾಗ ಬೇರೂರಿ ಇರ್ತಾಳೆ ಮಹಾಲಕ್ಷ್ಮಿ ಇನ್ನು ಮೇಲೆ ಅಂತ ನಾನು ತಿಳ್ಕೊಂಡಿದ್ದೀನಿ. ನನಗೆ ಹತ್ತು ವರ್ಷದಿಂದ ಕಾಯಿ ಚರಗಿ ಪೂಜೆ ಮಾಡ್ತಾಯಿದ್ರು, ಮೊಳಕೆ ಬರಲಿಲ್ಲ. ಈಗ ಮೂರು ವರ್ಷದಿಂದ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪೂಜೆ ಮಾಡ್ತಾ ಇದ್ದೀನಿ ವರಮಹಾಲಕ್ಷ್ಮಿದು. ಹೀಗಾಗಿ ಇಷ್ಟು ಎತ್ತರ ಕಾಯಿ ಚಿಗ್ತಿದೆ, ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಲಕ್ಷ್ಮಿ ಬರುವ ಸೂಚನೆಯನ್ನು ತೋರಿಸ್ತಿದ್ದಾಳೆ. ಮೊದಲೇ ಕಾಯಿ ಮೊಳಕೆ ಬರ್ತಿದ್ದಿಲ್ಲ, ಡಾಮರಿ ಅಡಿ ಮ್ಯಾಗೆಲ್ಲ ಹೋಗ್ತಾ ಇದ್ದು ನಾನು ಮೊದಲಿಗಿನ ಕಾಯಿ ಚರಗಿ ಎಲ್ಲ ಕಾಯಿ. ಇವಾಗಂತೂ ನಾಲ್ಕು ವರ್ಷ ಆಯಿತು, ಅಷ್ಟು ಚೆನ್ನಾಗಿ ಮೊಳಕೆ ಬರ್ತಾ ಇದ್ದಾವೆ. ನನಗೆ ತುಂಬ ಖುಷಿ ಮಹಾಲಕ್ಷ್ಮಿ ಮನೆಗೆ ಬಂದಳು ಅಂತ. ಮತ್ತು ಇನ್ನೊಂದು ಸೂಚನೆ ಅಂದರೆ ಇರುವೆಗಳು ಗುಬ್ಬಚ್ಚಿಗಳು ಮನೆಗೆ ಬರ್ತಾ ಇರ್ತವೆ.
ಕೆಂಪಿರಿಬೆ ಅಲ್ಲ, ಕಟ್ಟಿರಿಬಿ, ಕರಿ ಇರುವೆಗಳು. ಎಷ್ಟು ಚೆನ್ನಾಗಿ ನಾನು ಶುಕ್ರವಾರಕ್ಕೊಮ್ಮೆ ಬೇರು ಹಾಕಿ ಕಳಶಕ್ಕೆ ಪೂಜೆ ಮಾಡ್ತೀನಿ. ಸ್ವಲ್ಪ ನೀರು ಕಡಿಮೆ ಆದರೆ ಸೈಡ್ಗೆ ನೀರು ಹಾಕ್ತಾ ಬನ್ನಿ. ಕಾಯಿಗೆ ಅಂದರೆ ಕಾಯಿಗೆ ನೀರು ಬಡಿದು ಮೊಳಕೆ ಒಡ ಒಡೆಯುವ ಚಾನ್ಸಸ್ ಹೆಚ್ಚು ಇರುತ್ತದೆ. ಇದು ಶಕ್ತಿಶಾಲಿಯಾದ ವರಮಹಾಲಕ್ಷ್ಮಿ ಪೂಜೆ. ನನಗೆ ಬಲಗಡೆನೇ ವರ ಕೊಟ್ಟಿರೋದ್ರಿಂದ ನನಗೆ ತುಂಬಾ ಬಲವಾದ ನಂಬಿಕೆ ಇದೆ. ನಿಮ್ಮ ಮನೆಯಲ್ಲೂ.